ರೈತರಿಂದ ಭತ್ತ ಖರೀದಿಸಿ ಹಣ ನೀಡದೆ ವಂಚನೆ, mn agro industries ಮಾಲೀಕನಿಂದ ದೋಖಾ ಮಾಡಲಾಗಿದೆ. ರೈತರಿಂದ ಭತ್ತವನ್ನ ಖರೀದಿಸಿ ಹಣ ನೀಡದೆ ವಂಚನೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. mn agro industries ಮಾಲೀಕನಿಂದ ದೋಖಾ ಮಾಡಲಾಗಿದೆ. ಭತ್ತ ಖರೀದಿಸಿ ಹಣ ನೀಡಿಲ್ಲ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮೈಸೂರಲ್ಲಿ ರೈತರಿಂದ ಸಾವಿರಾರು ಟನ್ ಭತ್ತವನ್ನ ಖರೀದಿ ಮಾಡಿದ್ದಾರೆ. ಭತ್ತ ಮಾರಾಟ ಮಾಡಿ ಎರಡು ವರ್ಷ ಕಳೆದ್ರೂ ಕೂಡ ಹಣ ಕೈ ಸೇರಿಲ್ವಂತೆ. ದಳ್ಳಾಳಿಗಳ ಮೂಲಕ ಭತ್ತ ಖರೀದಿ ಮಾಡಿದ್ದ ಮಾಲೀಕರು ಬಾಕಿ ಹಣ ಕೇಳಲು ಹೋದ ರೈತರಿಗೆ ಧಮಕಿ ಹಾಕಿ ಹಲ್ಲೆಯನ್ನ ಮಾಡಿದ್ದಾರೆ. ಸಾಲ ಮಾಡಿ ಬೆಳೆದಿದ್ದ ಬೆಳೆಗೆ ಹಣ ಸಿಗದೆ ರೈತರು ಈಗ ಕಂಗಾಲಾಗಿದ್ದಾರೆ. ರೈತರಿಂದ ಭತ್ತವನ್ನ ಖರೀದಿ ಮಾಡಿದ್ರಂತೆ. ಖರೀದಿ ಮಾಡಿದ ನಂತರ ಹಣವನ್ನು ಕೂಡ ಕೊಡದೆ ವಂಚನೆಯನ್ನ ಮಾಡಿದ್ದಾರೆ. ಎರಡು ವರ್ಷಗಳಿಂದ ಬಾಕಿ ಇರುವಂತಹ ಹಣಕ್ಕಾಗಿ ರೈತರು ಒದ್ದಾಡ್ತಾ ಇದ್ದಾರೆ.
ಇಪ್ಪತ್ತ ಏಳನೇ ಇಸ್ವಿಯಿಂದ ನಮಗೂ ಕೊಟ್ಟಿಲ್ಲ. ರೈತರುಗಳು ನಮ್ಮ ಮೇಲೆ ಬೀಳ್ತಾವ್ರ. ನಾವು ಇಲ್ಲಿ ಗಂಟ ಹೇಳ್ಕ ಹೇಳ್ಕೊಂಡು ಬೇಕಾದಷ್ಟು ಹೇಳೋದು ನಾವು. ಈಗ ನಾವು ಏನೂ ಮಾಡೋಕ್ಕೆ ಸಾಧ್ಯವಿಲ್ಲ. ಒಟ್ಲಿ ಏನಂದ್ರೆ ನಾವು ಭಾಳ ನಿರ್ದಳವಾಗಿ ಅನ್ಯಾಯದಲ್ಲಿ ಯಾಕೆ ಸಿಗಿಸ್ಬಿಟ್ಟಿವಿ ಅವರ ರೈತರ. ಈಗ ಅವ್ರು ಕೊಟ್ರೆ ನಮ್ಮ ಮರ್ಯಾದೆ ಉಳಿತಾ, ಇಲ್ಲಿಯವರ ನಮ್ಮ ಮರ್ಯಾದೆ ಏನು ಉಳಿಲ್ಲ ಸರ್.
ನೀವು ಕೇಳಕ್ ಬಂದ್ರೆ ಏನಂತ?
ಕೊಡ್ತೀನಿ, ಆರು ತಿಂಗಳು ಆಯ್ತಾ, ಒಂದು ವರ್ಷ ಆಯ್ತಾ ಅಂತಾರೆ. ಹಾಂ, ಕೊಡ್ತೀವಿ ಅಂತಾರೆ, ಕೊಡಲ್ಲ ಅಂತ ಏನು ಹೇಳ್ತಾ ಇಲ್ಲ.
ಈಗ ಎಷ್ಟು ವರ್ಷ ಈಗ ಎಷ್ಟು ವರ್ಷದಿಂದ ಕೊಟ್ಟಿಲ್ಲ ನಿಮ್ಗೆ?
ಈಗ ಮ ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಇಪ್ಪತ್ತೆರಡರಿಂದ ಕೊಟ್ಟಿಲ್ಲ ನಮ್ಗೆ.
ಹ್ಞೂ.
ಈಗ ನೀವು ಇಪ್ಪತ್ತೇಳು ಪರ್ಚೇಸ್ ಮಾಡಿದಿರಿ.
ಏನು ಮಾಡಿದ್ರೆ ಈಗ ಅವ್ರಿಗೆ ನಾವು ಉದಾಹರಣೆ ಹೇಳ್ಕೊಂಡು ನಾವು ಇಲ್ಲಿ ಗಂಟು ಹೇಳೋದು ನಾವು ಎಲ್ಲ ನಮ್ಮೊಬ್ರಿಗೆಲ್ಲ ಸುಮಾರು ಜನ ಕೊಡ್ಬೇಕು. ಸಣ್ಣ ಪುಟ್ಟ ರೈತರೆಲ್ಲ ಬೇಕಾದಷ್ಟು ಜನ ಕೊಡ್ಬೇಕು.
ಒಂದು ಒಂದು ಮೂವತ್ತು
ನರಸೀಪುರ ತಾಲೂಕಲ್ಲಿ ಸುಮಾರು ದಲ್ಲಾಳಿಗಳೆಲ್ಲ M N Agro ಏನು ರೈಸ್ ಮಿಲ್ ಇದೆ, ರೈಸ್ ಮಿಲ್ಗೆ ರೈತರದ ಪರ್ಚೇಸ್ ಮಾಡಿ ಭತ್ತ ಹೊಡೆದಿದ್ದಾರೆ. ಈ ರೈಸ್ ಮಿಲ್ಲನ್ನು ಸುಮಾರು ಒಂದು ಎರಡು ಸಾವಿರದ ಇಪ್ಪತ್ತೊಂದರ ತನಕ ಏನು ದಲ್ಲಾಳಿಗಳ್ಗ ರೈತರದ್ದು ಏನು ಭತ್ತ ಖರೀದಿ ಮಾಡಿದ್ದೋ ಅದನ್ನು ಅಲ್ಲಲ್ಲೇ ಪೇಮೆಂಟ್ ಕೊಡ್ ಕೊಟ್ಕೊ ಬರ್ತಿದ್ರು. ಎರಡು ಸಾವಿರದ ಇಪ್ಪತ್ತರಿಂದ ಈಚೆ ಸುಮಾರು ಪೇಮೆಂಟ್ ಕೊಡ್ಬೇಕು. ಈಗ ನಾವು ನರಸೀಪುರ ತಾಲೂಕಲ್ಲಿ ಸುಮಾರು ದಲ್ಲಾಳಿಗಳಿಗೆ ದಲ್ಲಾಳಿಗಳಿದ್ದಾರೆ. ಅಲ್ಲಿಂದ ಈಚೆ ಅವ್ರಿಗೆ ನೋಡಿ, ಅವರು ದಲ್ಲಾಳಿಗಳೇನೋ ಹೊಡೆದ್ರೆ ಏನೋ ಭತ್ತ ಹೊಡೆದ್ರೆ ಎ ಬಿಟ್ ಚೀ ಚೀಟಿ ಮಾತ್ರ ಕೊಡ್ತಾಯಿದ್ರು ಅವರು. ಇದು ಜೆರಾಕ್ಸ್ ಮಾತ್ರ ನಮಗೆ ಕೊಟ್ಟು ಒರಿಜಿನಲ್ ಅವ್ರ ಹತ್ರ ಇಟ್ಕೊತಾ ಇದ್ರು. ನಾವು ಕೇಳಿದಾಗ ನಿಮ್ಗೆ ದುಡ್ಡು ಸೆಟಲ್ಮೆಂಟ್ ಮಾಡಿದಾಗ ಒರಿಜಿನಲ್ ನಿಮ್ಗೆ ಕೊಡ್ತೀನಿ ಅಂತ.
ಅಂತ ಅವ್ರ ಮುಖಾಂತರ ಇಲ್ಲಿ ಭತ್ತ ಪರಿಚಯ ಕೊಟ್ಟರು. ಅವರು ನಮಗೆ ಪರಿಚಯ ಮಾಡಿಸ್ಕೊಟ್ಟಿದ್ವಿ ಓನರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಇಪ್ಪತ್ತೊಂದರಲ್ಲಿ ದುಡ್ಡು ಕೊಡ್ತಿದ್ರು ನಮಗೆ. ಇಪ್ಪತ್ತೆರಡರಿಂದ ಏನ್ ಮಾಡಿದ್ರು, ರೈತರ ಹತ್ರ ಇವ್ರು ಯಾರ ಹತ್ರ ಡೈರೆಕ್ಟ್ ಆಗಿ ತಗೊಳಲ್ಲ, ದಳ್ಳಾಳಿ ನಮ್ಮಂತವ್ರ ಹತ್ರ ಇವರು ತಗೊಳಲ್ಲ. ನಾವು ರೈತರ ಹತ್ರ ತಕೊಂಡ್ಬಂದು ಇವ್ರಿಗೆ ಭತ್ತ ಹಾಕಿದ್ವು. ನಿಮ್ಗೆ ನಮ್ಗೆ ಎ ಬಿಟ್ ಚೀಟಿ ಕೊಟ್ಬಿಟ್ಟು, ಜೆರಾಕ್ಸ್ ಚೀಟಿ ಕೊಟ್ಬಿಟ್ಟು, ದುಡ್ಡು ಇಪ್ಪತ್ತು ದಿನಕ್ಕೆ ಕೊಡ್ತೀನಿ ನಿಮ್ಗೆ, ನಿಮ್ಗೆ ಆವಾಗ ಒರಿಜಿನಲ್ ಕೊಡ್ತೀವಿ ಅಂದ್ಬಿಟ್ಟು ಈ ಇಟ್ಕೊಂಡು ಭತ್ತ ತುಂಬಿಸ್ಕೊಂಡ್ರು. ನಮ್ದು ಏನಾಯ್ತು, ಎರಡ್ ಸಾವಿರದ ಇಪ್ಪತ್ತೇಳರಿಂದ ನಾವು ದುಡ್ಡು ಕೇಳಕ್ ಬಂದ್ರೆ ಚೆಕ್ ಕೊಡೋದು, ಹಾಕೊಡ್ತೀವಿ ಹೋಗಿ.